ಅರೇ ಗೌಡ್ರೆ, ನಿಮ್ದುಗೆ ನಮಸ್ಕಾರ. ನಿನ್ನೆ ಆ ಬೋರಜ್ಜಗೆ ಇದಾನಲ್ಲ, ವಯಸ್ಸಾಗೈತಲ್ಲ ಬೋರಜ್ಜ, ಬಂದ್ಬಿಟ್ಟ ಊರಲ್ಲಿ ಬಂದು ಆ, ನಮ್ದುಗೆ ಊರಿಗೆ ಗೌಡ್ರು ಇದಾರಲ್ಲ, ಗೌಡ್ರು ಸತ್ತೋಗ್ಬಿಟ್ರು, ಆ, ಹಳ್ಳಿ ಕಟ್ಟೆ ಮೇಲೆ ಕೂತ್ಕೊಂಡಿದ್ದಾಗೆ ಸತ್ತೋಗ್ಬಿಟ್ಟಿದ್ದಾರೆ, ಬನ್ನಿ ಬನ್ನಿ ನೋಡ್ ಬನ್ನಿ ಅಂತ ಜೋರಲ್ಲಿ ಜೋರಲ್ಲಿ ಕೂಕೊಂಬಿಟ್ಟ ಊರಲ್ಲಿ. ನಮ್ದುಗೆ ಮ್, ಜಂಗಬಲ್ಗೆ ಕುಸ್ತಂಗೆ ಆಗ್ಬಿಡ್ತು ಗೌಡ್ರಿ. ಹಾಂ, ನಮ್ದುಗೆ ಅಯ್ಯೋ ಗೌಡ್ರು ಎಂಥ ಒಳ್ಳೆ ಮನುಷ್ಯ, ಆ ಮನುಷ್ಯಗೆ ದೇವ್ರು ಈ ಥರ ಮಾಡ್ತಾನ ಅಲ್ಲ, ಯಾಕೆ ಈ ಥರ ಮಾಡ್ದ ಅಂತ ನಮಗೆ ಟೆನ್ಷನ್ಗೆ ಆಗಿಬಿಡ್ತು. ಆಮೇಲೆ ಗೊತ್ತಾಯ್ತು ನೀವು ಸತ್ತೋಗಿಲ್ಲ ಇನ್ನು ಅಂತ. ಹಾಂ, ಅಯ್ಯೋ ಅವನು ಮನೆ ಕಾಯುವಾಗ ಸುಮ್ಕಿರ್ರಿ ಸಾಹೇಬ್ರೆ ಅತ್ತ. ಹ್ಞೂ, ನಾನು ಒಂದು ಕ್ಷಣ ನಿದ್ದು ಬಂತು, ಹಂಗೆ ಉಳ್ಕೊಂಡಿದ್ದೆ. ಬಂದು ಯಾವಾಗಲೂ ನಾವು ಹೂನಾರ ಹಾಕಿ ಗೌಡ್ರು ಸತ್ತೋಯವ್ರೆ ಗೌಡ್ರು ಸತ್ತೋಯವ್ರೆ ಅಂತ ಊರವ್ರನ್ನೆಲ್ಲ ಕರ್ಕೊಂಬಂದು ಆ ಮರ್ಯಾದೆ ತೆಗೆದ್ಬಿಟ್ನಲ್ಲ ಸಾಹೇಬ್ರೆ ದಿನ ಅವನು. ಹಾಂ, ಅವನು ಎಂಥ ಮನ್ಸಿರ್ಬೇಕು ಬೋರಜ್ಜ. ಅವ್ನು ನನ್ನ ಕೈಗೆ ಸಿಕ್ಕಿಲ್ಲ, ಒಂಟಿ ಸಿಗಲಿ ಅವನ್ನ ಬಟ್ಟೆ ಒಗದಂಗೆ ಒಗಿ ಗುಡಿಸ್ಬಿಡ್ತೀನಿ ಕಾಲು ಹಿಡ್ಕೊಂಡು. ಹ್ಞೂ, ಅಸ್ತಿನ್ ನನ್ನ ಮಗ. ಏ, ಒಳ್ಳೆ ಮೆಂಟ್ಲು ಸವಾಸ ಆಗ್ಬಿಟ್ಟೆ ಸಾಹೇಬ್ರೇ. ಓ, ನನಗಂತೂ ಮಕ ಎತ್ಕೊಂಡು ತಿರ್ಗಕ್ಕಾಗ್ತಿಲ್ಲ. ಯಾರನ್ನ ಎದ್ರಿ ಸಿಗ್ಲಿ, ಗೌಡ್ರು ನೀವಿನ್ನೂ ಸತ್ತೋಗಿಲ್ವೇ, ಗೌಡ್ರೆ ನೀವಿನ್ನೂ ಸತ್ತೋಗಿಲ್ವೇ, ಬದುಕಿದ್ದೀರಿ ಅಂತ ಕೇಳ್ತಾರೆ. ಆ ಹೆಂಗಾಗ್ಬೇಕು ಹೇಳ್ರಿ. ಓಹೋ, ಏನ್ರಪ್ಪ ಈ ಸಾಹೇಬ್ರು ಗೌಡ್ರು ಏನೋ ಜೋರಾಗಿ ಡಿಸ್ಕಷನ್ ಮಾಡ್ತಾ ಇದ್ದೀರಾ ಸಾಹೇಬ್ರೇ? ಏನು ಗೌಡ್ರೇನೋ ಹೇಳ್ತಾ ಇದ್ದಾರೆ? ಹಾ, ಓ ನಮಸ್ಕಾರ ಬೈ, ಸೀನಪ್ಪ ಬೈ ನಮಸ್ಕಾರ. ನಿಮ್ದುಗೆ ಹೆಲ್ಪಿಂಗ್ ನೇಚರ್ ಇದೆಯಲ್ಲ, ನಮ್ಮ ಊರಲ್ಲಿ ನಮ್ಮ ಶಿರಾ ತಾಲೂಕಲ್ಲಿ ಎಲ್ಲರಿಗೂ ಭಾಳ ಖುಷಿ ಆಗ್ಬಿಟ್ಟಿದೆ ನಿಮ್ಮಿಂದ. ಹಾಂ, ನಿಮ್ಮ ಮಾತು, ನಿಮ್ಮ ಸ್ಟೈಲು, ನಿಮ್ಮ ಇಂಗ್ಲೀಷು ಎಲ್ಲ ಎಲ್ಲ ಫುಲ್ ಖುಷಿ ಖುಷಿ ಆಗ್ಬಿಟ್ಟಿದೆ ನಮ್ದುಗೆ ಜನಕ್ಕೆ. ಹಾಂ, ಅದೇ ನಾನು ಗೌಡ್ರು ಮಾತಾಡ್ತಾ ಇದ್ವಿ. ಆ ಗೌಡ್ರು ಹೇಳ್ತಾ ಇದ್ರು, ನಾವು ಸ್ವಲ್ಪ ಹಾಗೆ ರೆಸ್ಟ್ ಮಾಡ್ತಾ ಇದ್ವಿ ಹಳ್ಳಿ ಕಟ್ಟೆ ಮೇಲೆ. ಆ ನಮ್ದುಗೆ ಆ ಆ ಬೋರಜಾಗೆ ಇದಾನಲ್ಲ, ಬಂದ್ಬಿಟ್ಟು ಊರಲ್ಲಿ ಸತ್ತೋಗ್ಬಿಟ್ಟಿದ್ದಾರೆ ಗೌಡ್ರು, ಸತ್ತೋಗ್ಬಿಟ್ಟಿದ್ದಾರೆ, ದಫನ್ ಮಾಡಬೇಕು ಬನ್ನಿ ಅಂತ ಎಲ್ಲ ಕರ್ಕೊಂಬಂದ್ರು ಅಂತ ಹೇಳ್ತಿದ್ದಾನೆ ಗೌಡ್ರು. ಅದಕ್ಕೆ ಆ ಬೋರಜ ನನ್ನ ಕೈಗೆ ಸಿಗ್ಲಿ, ಬಟ್ಟೆ ಬಟ್ಟೆ ಜಾಲಸ್ದಂಗೆ ಜಾಲಸ್ಬಿಡ್ತೀನಿ, ಹೊಡೆದಾಕ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ಹಾಂ, ಅಷ್ಟೇ ಬೈ, ಇನ್ನೇನಿಲ್ಲ. ಅಯ್ಯೋ, ನನ್ನ ಮಗ ಬೋರಜ್ಜ ಇದನಲ್ಲ, ಬೋರಜ್ಜ ಮೆಂಟ್ಲು ನನ್ನ ಮಗ ಅವನು. ಆ ನನ್ನ ಕೈಗೆ ಸಿಗಲಿ ದೇವರಂತ ಈ ನಮ್ಮ ಊರಿನ ಗೌಡರನ್ನು ಸತ್ತಿದ್ದಾರೆ ಎಂಬ ಅಪಪ್ರಚಾರದ ಮಾತುಗಳಿಂದ ಹೀಯಾಳಿಸಿ ನೋಯಿಸಿದನಲ್ಲ ಆ ಬೊರಜ, ಅವನು ನನ್ನ ಕೈಗೆ ಸಿಗಲಿ, ನನ್ನ ಆಯುಧದಿಂದ ಅವನ ಉದರವನ್ನು ತಿವಿದು ಕಳ್ಳನ್ನು ನನ್ನ ಮಾಲೆಯಾಗಿ ಸ್ವೀಕರಿಸುವೆನು ಸಾಹೇಬ್ರೆ. ಹಾಂ, ಏನು ಸಾಹೇಬ್ರೆ, ಹಬ್ಬ ಜೋರ? ಸೋಮವಾರ ಬಕ್ರೀದ್ ಹಬ್ಬ ಅಲ್ವಾ? ಏನು ಜೋರ ಹೆಂಗೆ? ಏನು ಒಂದು ಮಾತು ಕರೆದೇ ಇಲ್ಲಪ್ಪ ನಮ್ಮನ್ನು ನೀವು.
ಅರೇ ಸೀನಪ್ಪ ಬೈ, ಸಲಾಮ್ ಅಲೇಕು. ಹಾಂ, ನಮ್ದುಗೆ ನಿಮ್ಮನ್ನ ಬಿಟ್ಟು ಹಬ್ಬ ಮಾಡೋಕ್ಕಾಗತ್ತಾ? ಒಂದೇ ಊರರಾಗಿ, ಅದು ಬೇರೆ ನಮ್ದುಗೆ ಊರಲ್ಲಿ ನೀವೇ ಬುದ್ಧಿವಂತರು ಜಾಸ್ತಿ, ಇಂಗ್ಲೀಷ್ನಾಗೆ ಮಾತಾಡ್ತೀರಿ. ನಿಮ್ಮನ್ನ ಬಿಟ್ಟು ನಾವು ಆ, ಬಕ್ರೀದ್ಗೆ ಮಾಡೋಕ್ಕಾಗತ್ತೆ? ಈಗಲೇ ಹೇಳ್ತಾ ಇದ್ದೀನಿ ಬಾಯಿ, ನಿಮ್ದುಗೆ ನಿಮ್ಮ ಅಮ್ಮ ಇದಾರಲ್ಲ ಪುಟ್ರಂಗಮ್ಮ, ನಿಮ್ದುಗೆ ಆ ಬೇಟ ಮಂಜು ಬೇಟ ಇದಾರಲ್ಲ, ನಿಮ್ದುಗೆ ವೈಫ್ ಇದಾರಲ್ಲ, ಎಲ್ಲರೂ ನಿಮ್ಮ ಅಪ್ಪಾಜಿ ಅಪ್ಪ ಇದಾರಲ್ಲ, ರಾಮಣ್ಣ ಇದಾರಲ್ಲ, ಎಲ್ಲರೂ ಎಲ್ಲರೂ ಬರಬೇಕು. ಬಂದು ನಮ್ದುಗೆ ಹಬ್ಬದಾಗೆ ಊಟ ಮಾಡಿಕೊಂಡು, ಹಾಂ, ಸ್ವೀಟ್ಗೆ ತಿನ್ಕೊಂಡು, ಒಳ್ಳೆ ಮಾತಿಗೆ ಹಾಡ್ಕೊಂಡು ನಾವು ನೀವು ಖುಷಿಯಾಗಿರಬೇಕು. ಹಾಂ, ಏನ್ರಿ ಸೀನಪ್ಪಗೆ ಬೈ, ಈ ನೀವು ಮರಿಬಾರ್ದು, ದಯವಿಟ್ಟು ಬಕ್ರೀದ್ ಹಬ್ಬಗೆ ಬರಬೇಕು ಸೋಮವಾರ. ಅರೇ ಗೌಡ್ರೆ, ನಿಮ್ದುಗೆ ಕರೀಲಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಸೋಮವಾರ ಬಕ್ರೀದ್ಗೆ ಹಬ್ಬ ಇದೆ ನಮ್ಮ ಮನೇಲಿ, ದಯವಿಟ್ಟು ನೀವು ಬಂದು ಊಟ ಮಾಡ್ಕೊಂಡು ಹೋಗಬೇಕು, ಆಯ್ತಾ? ಬೊತ್ತೀನಿ ಸಾಹೇಬ್ರೆ. ನನಗೆ ಈ ಸತ್ತೋಗಿರೋದು ಅಂತ ಹೇಳಿ ಅಪಪ್ರಚಾರ ಮಾಡ್ಕೊಂಡು ಓಡಾಡ್ತಾ ಇದಾರಲ್ಲ ನಮ್ಮ ಊರಾಗೆ, ನನಗೆ ಅದರ್ಧ ತಲೆನೋವು. ಎಲ್ಗೋಗಕ್ಕೂ ನಾಚಿಕೆ ಆದಂಗೆ ಆಕೈತಿ. ಎಲ್ಗನ ಹೋಗ್ರಿ, ಗೌಡ್ರೆ ನೀವಿನ್ನೂ ಸತ್ತೋಗಿಲ್ವೇ, ಗೌಡ್ರೆ ನೀವಿನ್ನೂ ಸತ್ತೋಗಿಲ್ವೇ ಅಂತ ಕೇಳ್ತಾರೆ. ನಾನು ಏನು ಅಂತ ಉತ್ತರ ಕೊಡೋಣ ಸಾಹೇಬ್ರೆ? ಹಾಂ, ನನಗೆ ಅದರ್ಧ ತಲೆನೋವು ಆಗಿಬಿಟ್ಟೈತೆ. ಹ್ಞೂ ರೇ ಸಾಹೇಬ್ರೆ, ಒಂಚೂರು ಈ ಕಡೆಗೆ ತಿರಿ ಕೇಳ್ರಿ ಇಲ್ಲಿ. ಅರೇ ಸೀನಪ್ಪ ಬೈ, ಬೋಲೋ. ಸಾಹೇಬ್ ಸಾಹೇಬ್ರೆ, ಒಂದು ಮಿಸ್ಟೇಕ್ ಆಗ್ಬಿಟ್ಟೈತಿ, ಮಿಸ್ಟೇಕ್ ಆಗ್ಬಿಡ್ತು ಸಾಹೇಬ್ರೆ. ಏನಂತಂದರೆ, ನೀವು ಬಕ್ರೀದ್ ಹಬ್ಬನ ಸೋಮವಾರ ಮಾಡ್ತಾ ಇದ್ದೀರ, ಅರ್ಥ ಆಯ್ತಾ? You celebrating Bakrid in Monday only. So that day Monday I am not eating non veg. So please give a idea about that. ಏನು ಮಾಡಬೇಕು ನೀವೇ ಒಂದು ಐಡಿಯಾ ಕೊಡ್ರಿ. ಇಲ್ಲ ಒಂದು ಕೆಲಸ ಮಾಡಿರಿ, ನಾನು ಸೋಮವಾರ ಬರ್ತೀನಿ, ಇಲ್ಲ ಬರ್ದಂಗಿರಲ್ಲಪ್ಪ ಸಾಹೇಬ್ರೆ. ನೀವು ಇಷ್ಟೊಂದು ಪ್ರೀತಿ ವಿಶ್ವಾಸದಿಂದ ಕರೀತಾ ಇದ್ದೀರಾ, ನಾನು ಬರ್ದಂಗಿರೋಕ್ಕಾಗುತ್ತಾ? ನನಗೆ ಈ ಜಾತಿ ಧರ್ಮ ಇವೆಲ್ಲ ನಂಬಿಕೆ ಇಲ್ಲ ಗೌಡ್ರೆ. ನಾವು ನೀವೆಲ್ಲ ಒಂಥರ ಅಣ್ಣ ತಮ್ಮಂದಿರಿದ್ದಂಗೆ ಅಷ್ಟೇನ. ಹ್ಞೂ, ಏನಂದರೆ ನೀವು ಟೋಪಿ ಇಕ್ಕೊಂಬ್ತೀರ, ನಾವು ಬಟ್ಟಿ ಇಕ್ಕೊಂಡು ಪೇಟ ಸುತ್ಕೊಂಬ್ತೀವಿ. ಹಾಂ, ಏನೋ ನೀವು ಉರ್ದು ಮಾತಾಡ್ತೀರ, ನಾವು ಕನ್ನಡ ಮಾತಾಡ್ತೀವಿ, ಆದರೆ ಎಲ್ಲರೂ ಕರ್ನಾಟಕದಾಗೆ ಇದ್ದೀವಿ. ಸೊ ನಾವೆಲ್ಲ ಒಂದು ತಾಯಿ ಮಕ್ಕಳಿದ್ದಂಗೆ ಇರ್ಬೇಕು. ಹಾಂ, ಅದನ್ನು ಬಿಟ್ಟು ಏ ಅವ್ನು ಯಾರ ಸಾಹೇಬರು ಹಬ್ಬ ಮಾಡ್ಯವ್ರೆ ನಾನು ಯಾಕೆ ಹೋಗ್ಬೇಕು, ಏ ಅವ್ನು ಯಾವನೋ ಹಿಂದೂ ಸೀನಪ್ಪ ಹಬ್ಬ ಮಾಡ್ಯವ್ನು ಯುಗಾದಿ ಹಬ್ಬನ ನಾನು ಯಾಕೆ ಹೋಗ್ಬೇಕು ಎಂಬ ಭಾವನೆಗಳು ನಮ್ಮ ನಮ್ಮ ನಡುವೆ ಬರಬಾರ್ದು ಗೌಡ್ರೆ. ಯಾರೇನಾರ ಮಾಡ್ಕೊಂಡು ಹಾಳಾಗಿ ಹೋಗ್ಬಿಡ್ಲಿ, ಒಂದು ಊರಾಗ ನಾವು ಚೆನ್ನಾಗಿರ್ಬೇಕು ಅಂಬೋದು ನನ್ನ ಭಾವನೆ. ಏನು ಅಂತೀರ? ಈಗ ನೀವು ಬಿರಿಯಾನಿ ಮಾಡ್ತೀರಲ್ಲ, ಸಖತ್ತಾಗಿ ಮಾಡ್ತೀರ. ಹೋದ ಸಲ ಬಂದಿದ್ನಲ್ಲ ಇಲ್ವಾಗ ಸಾಹೇಬ್ರೆ ಹೇಳ್ರಿ?
ನಾನು ಆಗಾಗಲ್ಲ ಒಂದೊಂದ್ಸಲಿನ ಸಾಬ್ರೆ ಸಾಬ್ರೆ ಅಂತೀನಿ ನಿನ್ನ ಬೇಜಾರು ಮಾಡ್ಕೋಬೇಡ ನೀವು. ಯಾಕಂದರೆ ನಮ್ಮ ಮನ್ಸಿನಾಗ ಪ್ರೀತಿಯಿಂದ ನಾವು ನಿಮ್ಮನ್ನು ಸಾಬ್ರು ಅಂತಲೇ ಕರೆಯೋದು, ಅರ್ಥ ಆತಾ? ತಪ್ಪು ತಿಳ್ಕೊಬೇಡ್ರಿ ಸಾಹೇಬ್ರಿ. ಹಾಂ, ಏನಪ್ಪ ಸೀನಪ್ಪ ಏನೇನೋ ಮಾತಾಡ್ತಾನೆ, ಕಾಂಟ್ರವರ್ಸಿ ಮಾತಾಡ್ತಾನೆ ಅಂತ ನೀವು ತಪ್ಪು ತಿಳ್ಕೊಬೇಡ್ರಿ. ನಿಮ್ಮ ಬ ನಿಮ್ಮ ಬಗ್ಗೆ ನಮ್ಮ ಮನ್ಸಿನಾಗ ತುಂಬ ಗೌರವ ಐತೆ. ಯಾಕಂದರೆ ವಾರಕ್ಕೊಂದ್ಸಲಿ ಬಂದು ಕೋಳಿ ಕಟ್ ಮಾಡಿಸ್ಕೊಂಬರ್ತೀನಿ ನಿಮ್ಮ ಅಂಗಡಿಗೆ, ನಿಜ. ಸೊ ಸೋಮವಾರ ನಾವು ಕೋಳಿ ಕುರಿ ಏನೂ ತಿಂಬಲ್ಲ. ಏನೋ ಒಂಚೂರು ಪಾಯಸನ ಇಲ್ಲಾಂದರೆ ಏನೋ ಒಂದು ಸ್ವೀಟ ತಿಂದು ನಾಲ್ಕು ಒಳ್ಳೆ ಮಾತಾಡಿಸ್ಕೊಂಡು ಬರ್ತೀನಿ ಸಾಹೇಬ್ರೆ. ಹಾಂ, ಬೇಕಾದ್ರೆ ಮಾನ್ ಮಂಗಳವಾರ ಒಂದು ಚೂರು ಎತ್ತಿಕಿರಿ ಬಂದು ಬೆಳ ಬೆಳಿಗ್ಗೆ ಅದೇನು ಬಿರಿಯಾನಿ ಎತ್ತಿಕಿರ್ತೀರಲ್ಲ ತಿನ್ಕೊಂಡ್ ಬಂದ್ಬಿಡ್ತೀನಿ, ಸರಿನಾ? ತಪ್ಪು ತಿಳ್ಕೊಬೇಡ್ರಿ ಸಾಹೇಬ್ರೆ. ಹಾಂ.
ಅರೇ ಸೀನಪ್ಪಣ್ಣ, ನಿಮ್ದು ಯಾಕೆ ತಲೆ ಕೆಡಿಸ್ಕೋತೀರಿ? ನಮ್ದುಗೆ ವೈಫ್ ಇದಾರಲ್ಲ, ನಮ್ಮ ಮನೆಯವ್ರು ಇದಾರಲ್ಲ, ನಿಮ್ದುಗೆ ಪ್ರೀತಿ ಜಾಸ್ತಿ ನಿಮ್ಮ ಮೇಲೆ. ಅದರಿಂದಾಗಿ ಒಂದು ಬಾಕ್ಸಲ್ಲಿ ಎತ್ತಿಟ್ಟಿರ್ತಾರೆ. ಮಂಗಳವಾರ ಬನ್ನಿ, ತೊಂದರೆ ಇಲ್ಲ. ನಾಳೆ ಬಂದು ಸೋಮವಾರ ಬಂದು ಸ್ವೀಟ್ ತಿನ್ಕೊಂಡೋಗಿ, ಮಂಗಳವಾರ ಬೆಳಬೆಳಿಗ್ಗೆ ಬಂದು ಆರಾಮಾಗಿ ನಾನ್ ವೆಜ್ ತಿನ್ಕೊಂಡೋಗಿ, ಅರ್ಥ ಆಯ್ತಾ?
ಅದು ಸಾಬ್ರೆ ಅಲ್ಲ ಸಾಹೇಬ್ರೆ, ನಾವು ಬರ್ತೀವಿ, ನೀವು ತಲೆ ಕೆಡಿಸ್ಕೋಬೇಡ್ರಿ, ಹೋಗ್ರಿ. ಏನಂದರೆ ನಾವು ಒಂಚೂರು ಎಣ್ಣೆ ಗಿಣ್ಣೆ ಹಾಕ್ಯಂಬ್ತೀವಿ, ನಿಮ್ಮ ಮನೆಗಳಿಗೆ ಎಣ್ಣೆ ಕುಡಿಯೋಂಗಿಲ್ಲ. ಯಾವ ಒಂಚೂರು ಬಾಕ್ಸ್ನಾಗ ಹಾಕಿರ್ತಾರಲ್ಲ ಹೊರಗೆ ಕೊಟ್ಬಿಟ್ರೆ ಎಲ್ಲ ತಿನ್ಕೊಂಬ್ತೀವಿ. ಹೇಳ್ಬೇಕು ನೀವು, ಆಯಿತಾ? ನಿಮ್ಮ ಮನೆಯವ್ರು ಇದ್ದಾರಲ್ಲ ಸಬ್ರೀನಕ್ಕವರು, ಸಬ್ರೀನಕ್ಕರ್ಗೆ ಹೇಳ್ರಿ. ನಿಮ್ಮಮ್ಮ ನಿಮ್ಮ ತಾಯಿ ಇದ್ದಾರಲ್ಲ ಅಪ್ಸನಮ್ಮ, ಅಪ್ಸನಮ್ಮರ್ಗೂ ಹೇಳ್ರಿ. ಈನಾ ಕೌಸರ್ಗೆ ಹೇಳ್ರಿ. ಹಾಂ, ಆಯಿತಾ? ಮರಿಬೇಡ್ರಿ ಸಾಹೇಬ್ರಿ. ಹಾಂ, ಹೇಳೋದು ಮರಿಬೇಡ್ರಿ, ಕೇಳಿದೆ ಅಂತ ಹೇಳ್ರಿ ನಿಮ್ಮ ತಾಯಾರನ್ನ. ಹಾಂ, ಮಂಗಳವಾರ ಏನೋ ಒಂಚೂ ಒಂದು ಡಬ್ಬೆಗೆ ನಿಮಗೆ ಬೇಜಾರಿಲ್ಲ ಅಂದ್ರೆ ಒಂದು ಡಬ್ಬೆಗೆ ಹಾಕೊಂಡು ಕೊಟ್ಬಿಡ್ರಿ, ನಾವೆಲ್ಲ ಹೊರಗಡೆ ತಿನ್ಕೊಂಬಿಡ್ತೀವಿ. ಹ್ಯಾಪಿ ಬಕ್ರೀದ್ ಫೆಸ್ಟಿವಲ್ ಸಾಹೇಬ್ರಿ.
ಸಲಾಮಲೈಕು ಬೈ, ನಮ್ದುಗೆ ಹೋಗ್ತೀವಿ ನಾ.
ಗೌಡ್ರಿ, ಆಗಲ್ರಿ ಗೌಡ್ರಿ, ಬದುಕಿ ಬಿಟ್ರಿ ನೀವು. ಅಯ್ಯೋ, ನನಗೂ ಒಂಥರ ಜಂಗಬಾಲ್ ಕುಸ್ತಂಗಾಗಿಬಿಟ್ಟಿತ್ತು ಬಿಡ್ರಿ. ಹಾಂ, ಆ ಬೋರಾಜ್ ಮಾಡಿದ ಎಡವಟ್ಟಿಗೆ ನನಗೂ ಒಂದು ಕ್ಷಣ ಟೆನ್ಷನ್ ಆಗ್ಬಿಟ್ಟಿತ್ತು. ಅಯ್ಯೋ ದೇವ್ರೇ, ಗೌಡ್ರು ಸತ್ತೋಗ್ಬಿಟ್ರಂತೆ, ನಿಜವೇನಪ್ಪ ಅಂತ. ಆಮೇಲೆ ನನಗೆ ಗೊತ್ತಾಯ್ತು, ಹೆಂಗೋ ನಾನು ನಾಟ್ಕೊಟ್ಟು ಡೈಲಾಗ್ ಹೊಡೆದ್ಬಿಟ್ರೆ ನಿಮ್ಗೆ ಇಷ್ಟ ಅಲ್ವೇ, ಎದ್ದು ಬಿಡ್ತೀರ ಅಂದು ಬಿಟ್ಟೆ ನೋಡೋ ನಾಟ್ಕೊಟ್ಟು ಡೈಲಾಗ. ಬುದುಗನೆದ್ದು ಬಿಡೋದ ನೀವು ಬೇಲೆ ಸೇಂದೆಗಿಂದ ಮಲ ಎದ್ದಂಗೆ. ಹಾಂ, ನನಗೆ ಭಾಳ ಖುಷಿ ಆಗ್ಬಿಟ್ಟಿತ್ತು ನೀವು ಬದುಕಿದ್ದು. ಹ್ಞೂ, ಅಲ್ಲ ಆರನೇ ಆಗಿಬಿಟ್ಟಿದ್ರಲ್ಲ ಗೌಡ್ರೆ ನಿಮ್ಮ ಮೈ ಮೇಲೆ.
ಅವ್ನು ನನ್ನ ಕೈಗೆ ಸಿಗ್ಲಿ ಸೀನಪ್ಪ, ಅವ್ನು ಬೋರಾಜ್ ನನ್ನ ಕೈಗೆ ಸಿಗ್ಲಿ, ಏನಿಲ್ಲ ಕಾಲಿಡ್ದು ನೆಲಕ್ಕೆ ಬಡಿಯೋದು. ಹ್ಞೂ.